ಹಾಯ್ ಹಲೋ ಸ್ನೇಹಿತರೆ, ನಮಸ್ತೆ. Welcome to Target K S YouTube channel. So after long time T E T Karnataka ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಆ, ಸಾರಿಗೆ ಎನ್ನುವಂಥ ಒಂದು ಕಾನ್ಸೆಪ್ಟ್ ಮೇಲೆ ಇವತ್ತು ನಾನು ಪ್ರಮುಖವಾಗಿ ಚರ್ಚೆ ಮಾಡ್ತೀನಿ. ಸೊ ಇದು ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆಗ್ತದೆ ನಿಮಗೆ. ಸೊ ಇಲ್ಲಿ ಮೊದಲನೇದಾಗಿ ಸಾರಿಗೆ ಕೊಂಡ್ರೆ, ಈಗ ಸಾರಿಗೆ ಎನ್ನುವಂಥದ್ದು ಪ್ರಮುಖವಾಗಿ ನಾನಾ ವಿಧಗಳಲ್ಲಿ ಕಂಡುಬರ್ತದೆ. ಅದರಲ್ಲಿ ಪ್ರಮುಖವಾಗಿ ಆ, ಭೂ ಸಾರಿಗೆ. ಸೊ ಈಗ ಭೂ ಸಾರಿಗೆ ಅಂತೇಳಿ ತೆಗೆದುಕೊಂಡ್ರೆ ಆರಂಭದಿಂದಲೂ ಕೂಡ, ಅಂದರೆ ಮಾನವ ನಾಗರಿಕತೆ ಬೆಳೆದಂತೆ ಏನಾಯಿತು, ಸಾರಿಗೆ ವ್ಯವಸ್ಥೆ ಕೂಡ ಬೆಳೀತಾ ಹೋಯಿತು. ಆರಂಭದಲ್ಲಿ ಮಾನವ ಆ, ಸಾರಿಗೆ ವ್ಯವಸ್ಥೆಯನ್ನು ತಿಳಿದುಕೊಂಡಿರಲಿಲ್ಲ. ತದನಂತರ ಏನಾಗ್ತದೆ, ಸಾರಿಗೆ ವ್ಯವಸ್ಥೆ ಎನ್ನುವಂಥದ್ದು ಬೆಳೀತಾ ಹೋಗ್ತದೆ ಮಾನವನ ನಾಗರಿಕತೆ ಬೆಳೆದಂತೆ. ಸೊ ಮತ್ತು ಇಪ್ಪತ್ತನೇ ಆ, ಶತಮಾನದಲ್ಲಿ ಏನಾಗ್ತದೆ, ವಿಜ್ಞಾನದಲ್ಲಿ ಸಾಕಷ್ಟು ತಾಂತ್ರಿಕತೆ ಎನ್ನುವಂಥದ್ದು ಬೆಳವಣಿಗೆ ಎನ್ನುವಂಥದ್ದೇ. ಅದೇ ರೀತಿ ಸಾರಿಗೆ ವ್ಯವಸ್ಥೆ ಕೂಡ ಅತ್ಯಂತ ವೇಗವಾಗಿ ಬೆಳೀತದೆ. ಸಾರಿಗೆ ವ್ಯವಸ್ಥೆಯಲ್ಲಿ ಒಂದು ಕ್ರಾಂತಿ ಕೂಡ ಉಂಟಾಗ್ತದೆ, ಹೌದಾ? ಸೊ ಇಲ್ಲಿ ನಾವು ಸಾರಿಗೆ ವ್ಯವಸ್ಥೆಯನ್ನು ನಾವು ಯಾವುದಕ್ಕೆ ಹೋಲಿಕೆ ಮಾಡ್ತೀವಿ ಅಂದರೆ, ಸಾರಿಗೆ ವ್ಯವಸ್ಥೆಯನ್ನು ನಮ್ಮ ದೇಹದಲ್ಲಿನ, ಅಂದರೆ ಮಾನವನ ದೇಹದಲ್ಲಿನ ನರಮಂಡಲಕ್ಕೆ ಹೋಲಿಕೆಯನ್ನು ಮಾಡ್ತಾ ಹೋಗ್ತೀವಿ. ಅಂದರೆ ಯಾಕೆ ನಾವು ಇದನ್ನು ನರಮಂಡಲಕ್ಕೆ ಹೋಲಿಕೆಯನ್ನು ಮಾಡ್ತಾ ಹೋಗ್ತೀವಿ ಅಂದರೆ, ಯಾವ ರೀತಿ ಆ, ನಮ್ಮ ದೇಹದ ನಾನಾ ಭಾಗಗಳಿಗೆ ರಕ್ತವನ್ನು ಸರಬರಾಜು ಮಾಡೋದ್ರಲ್ಲಿ ನರಮಂಡಲ ಪ್ರಮುಖ ಪಾತ್ರವನ್ನು ವಹಿಸ್ತದೋ, ಸೊ ಅದೇ ರೀತಿ ಸಾರಿಗೆ ವ್ಯವಸ್ಥೆ ಎನ್ನುವಂಥದ್ದು ಅರ್ಥವ್ಯವಸ್ಥೆಯ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಸೊ ಆದ್ದರಿಂದನೇ ಅದನ್ನು ಸಾರಿಗೆ ವ್ಯವಸ್ಥೆಯನ್ನು ದೇಹದಲ್ಲಿನ ನರಮಂಡಲಗಳಿಗೆ ಹೋಲಿಕೆ ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ಏನು ಮಾಡ್ತೀವಿ, ಗಮನಿಸ್ತಾ ಹೋಗ್ತೀವಿ. ಸೊ ಇದು ನಿಮಗೆ ವೆರಿ ಇಂಪಾರ್ಟೆಂಟಾಗಿ ಗೊತ್ತಿರಬೇಕು. ಸೊ ಆ್ಯಂಡ್ then ಸಾರಿಗೆಯ ಪ್ರಯೋಜನಗಳು ಏನೇನು ಹಾಗಾದರೆ? ಸೊ ಇಲ್ಲಿ ಸಾರಿಗೆಯ ಪ್ರಯೋಜನಗಳು ಅಂತ ಹೇಳಿ ತೆಗೆದುಕೊಂಡಾಗ, ಸರಕು ಮತ್ತು ಸೇವೆಗಳನ್ನು ಉತ್ಪಾದಿತ ಪ್ರದೇಶದಿಂದ ಬೇಡಿಕೆ ಇರತಕ್ಕಂತಹ ಪ್ರದೇಶಗಳಿಗೆ ಏನು ಮಾಡ್ತಕ್ಕಂಥದ್ದು, ಪೂರೈಸುವಂಥದ್ದು. ಸೊ ಈಗ ಉತ್ಪಾದಿತ ಪ್ರದೇಶಗಳು ಅಂದರೆ ಯಾವುದು? ಉತ್ಪಾದಿತ ಪ್ರದೇಶಗಳು ಎನ್ನುವಂಥದ್ದು ಕೈಗಾರಿಕೆಗಳು. ಸೊ ಈ ಕೈಗಾರಿಕೆಗಳಲ್ಲಿ ಉತ್ಪತ್ತಿಯಾದಂಥ ಸರಕು ಮತ್ತು ಸೇವೆಗಳನ್ನು ಯಾವ ಸ್ಥಳದಲ್ಲಿ ಅದಕ್ಕೆ ಬೇಡಿಕೆ ಇದೆಯೋ ಆ ಪ್ರದೇಶಗಳಿಗೆ ಏನು ಮಾಡ್ತದೆ, ಅದು ಪೂರೈಸ್ತದೆ. ಸೊ ಅದೇ ರೀತಿ ಕೊರತೆ ಇರುವ ಪ್ರದೇಶಗಳಿಗೆ ಸರಕು ಮತ್ತು ಸೇವೆಯನ್ನು ಸಾಗಿಸಲಿಕ್ಕೆ, ಈಗ ಕೆಲವೊಂದಷ್ಟು ಪ್ರದೇಶಗಳಲ್ಲಿ, ಈಗ ಉತ್ತರ ಭಾರತದಲ್ಲಿ ನಮ್ಮ ದಕ್ಷಿಣ ಭಾರತದ ಸರಕು ಮತ್ತು ಸೇವೆಗಳು ಲಭ್ಯ ಇರುವುದಿಲ್ಲ, ಹೌದಾ? ಸೊ ಅವುಗಳು ತರಕಾರಿಗಳಾಗಿರ್ಬೋದು ಅಥವಾ ಕೈಗಾರಿಕೆಗಳಲ್ಲಿ ಉತ್ಪತ್ತಿಯಾದಂಥ ಇತರೆ ವಸ್ತುಗಳಿರ್ಬೋದು. ಸೊ ಈ ರೀತಿಯ ಕೆಲವೊಂದಷ್ಟು ಸರಕು ಮತ್ತು ಸೇವೆಗಳು ಅಲ್ಲಿ ಲಭ್ಯ ಇರೋದಿಲ್ಲ. ಈಗ ಕೊರತೆ ಇರತಕ್ಕಂಥ ಪ್ರದೇಶಗಳಿಗೆ ಲಭ್ಯ ಇರತಕ್ಕಂಥ ಪ್ರದೇಶಗಳಿಂದ ಏನು ಮಾಡ್ತದೆ, ಸರಕು ಮತ್ತು ಸೇವೆಗಳನ್ನು ಸಾಗಿಸಲಿಕ್ಕೆ ಸಾರಿಗೆ ವ್ಯವಸ್ಥೆ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಸೊ ಅದೇ ರೀತಿ ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳನ್ನು ಸಾಗಿಸಲಿಕ್ಕೆ. ಸೊ ಈಗ ಕೈಗಾರಿಕೆ ಅಂದಾಗ ಅಲ್ಲಿಗೆ raw materials materials very important, ಹೌದಾ? ಸೊ ಈಗ ಸಾರಿಗೆ ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಇತ್ತು ಅಂದರೆ ಕೈಗಾರಿಕೆಗಳಿಗೆ ಏನು ಮಾಡ್ತದೆ, ಅದು ಕಚ್ಚಾ ವಸ್ತುಗಳನ್ನು ಬೇರೆ ಬೇರೆ ಭಾಗಗಳಿಂದ ಸಾಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ, ಹೌದಾ? ಸೊ ಅದೇ ರೀತಿ ಉತ್ಪಾದನೆಯಾದ ವಸ್ತುಗಳನ್ನು ಮಾರುಕಟ್ಟೆಗೆ ಸಾಗಿಸಲಿಕ್ಕೆ, ಈಗ ಕೈಗಾರಿಕೆಯಲ್ಲಿ ವಸ್ತುಗಳು ಉತ್ಪತ್ತಿ ಆಯಿತು ಅಂದರೆ ಅವುಗಳನ್ನು ಮಾರಾಟ ಮಾಡ್ತಕ್ಕಂಥ ಒಂದು ಪ್ರದೇಶ, ಅಂದರೆ ಮಾರುವವರು ಮತ್ತು ಕೊಳ್ಳುವವರು ಇಬ್ಬರೂ ಸೇರ್ತಕ್ಕಂಥ ಒಂದು ಪ್ರದೇಶವನ್ನು ನಾವು ಏನಂತ ಕರಿತೀವಿ, ಮಾರುಕಟ್ಟೆ ಅಂತೇಳಿ ಕರಿತೀವಿ. ಸೊ ಈ ಮಾರುಕಟ್ಟೆಗೆ ಸಾಗಿಸಬೇಕಂದ್ರೆ ನಮ್ಗೆ ಏನಿರಬೇಕು, ಸಾರಿಗೆ ಎನ್ನುವಂಥದ್ದು ಪ್ರಮುಖ ಪಾತ್ರವನ್ನು ವಹಿಸ್ತದೆ, ಹೌದಾ? ಸೊ ಅದೇ ರೀತಿ ಕೃಷಿ ಮತ್ತು ಕೈಗಾರಿಕಾ ಅಭಿವೃದ್ಧಿಯಲ್ಲಿ ಮುಖ್ಯ ಪಾತ್ರವನ್ನು ವಹಿಸ್ತದೆ. ಸೊ ಈಗ ನಾವು ಕೃಷಿ ಕ್ಷೇತ್ರ ಅಂತೇಳಿ ತೆಗೆದುಕೊಂಡಾಗ ಕೃಷಿ ಕ್ಷೇತ್ರದಲ್ಲಿ ಉತ್ಪಾದನೆ ಆದಂತಹ ಏನು ಸರಕುಗಳಿರ್ತವೆ ಅಥವಾ ಬೆಳೆ ಏನಿರ್ತದೆ ಅದನ್ನು ಮಾರುಕಟ್ಟೆಗೆ ಸಾಗಿಸಬೇಕು. ಅದಕ್ಕೆ ಏನಾಗಿರಬೇಕು? ಸರಿಯಾದ ರೀತಿಯಲ್ಲಿ ಸಾರಿಗೆ ವ್ಯವಸ್ಥೆ ಇರಬೇಕು. ಸೊ ಇಲ್ಲಪ್ಪ ಅಂದ್ರೆ ಆ ಪದಾರ್ಥಗಳೇನಾಗ್ತವೆ? ಕೆಟ್ಟೋಗ್ತವೆ, ಹೌದಾ? ಸೊ ಕೈಗಾರಿಕೆಗೂ ಅಷ್ಟೇ, ಕೈಗಾರಿಕೆಯಲ್ಲಿ ಉತ್ಪತ್ತಿಯಾದಂಥ ವಸ್ತುಗಳನ್ನು ಮಾರುಕಟ್ಟೆಗೆ ತಲುಪಿಸ್ತಕ್ಕಂಥ, ಡಿಸ್ಟ್ರಿಬ್ಯೂಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸೊ ಈ ರೀ ಇದನ್ನೆಲ್ಲ ಮಾಡಬೇಕಂದ್ರೆ ನಮಗೆ ಪ್ರಮುಖವಾಗಿ ಏನು ಬೇಕು? ಸಾರಿಗೆ ವ್ಯವಸ್ಥೆ ಎನ್ನುವಂಥದ್ದು ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಸೊ ಇನ್ನು ಸಾರಿಗೆ ವ್ಯವಸ್ಥೆಗಳು ಅಂತೇಳಿ ತೆಗೆದುಕೊಂಡಾಗ ನಾವು ಪ್ರಮುಖವಾಗಿ ಇಲ್ಲಿ ರಸ್ತೆ ಸಾರಿಗೆಯನ್ನು ಮೊದಲನೇದಾಗಿ ನೋಡ್ತೀವಿ. ಸೊ ಅದರಲ್ಲಿ ರಸ್ತೆ ಸಾರಿಗೆಗಳ ಪ್ರಾಮುಖ್ಯತೆ ಏನು ಅಂದರೆ ರಸ್ತೆಗಳ ಪ್ರಾಮುಖ್ಯತೆ ಏನು? ಸೊ ಇಲ್ಲಿ ಅತಿ ಹೆಚ್ಚಾಗಿ ರೈತರು ಬೆಳೆದಂತಹ ಉತ್ಪನ್ನಗಳು ಏನಿದ್ದಾವೆ ಅವುಗಳನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಲಿಕ್ಕೆ ರಸ್ತೆ ಸಾರಿಗೆಯನ್ನು ಅತಿ ಹೆಚ್ಚಾಗಿ ರೈತರು ಅವಲಂಬಿಸಿಕೊಂಡಿರ್ತಕ್ಕಂಥದ್ದನ್ನು ಗಮನಿಸ್ತಾ ಹೋಗ್ತೀವಿ. ಯಾಕೆ ಈ ವಾಯು ಸಾರಿಗೆ ಎನ್ನುವಂಥದ್ದು ಬಹಳ ದುಬಾರಿ ಸಾರಿಗೆ, ಹೌದಲ್ವಾ? ಸೊ ಇನ್ನು ರೈಲು ಸಾರಿಗೆ ಅನ್ನು ತೆಗೆದುಕೊಂಡ್ರೆ ರೈಲು ಸಾರಿಗೆಯನ್ನು ಎಲ್ಲ ಭಾಗಗಳಿಗೂ ಕೂಡ ವಿಸ್ತರಿಸಲಿಕ್ಕೆ ಕಷ್ಟ. ಸೊ ಆದ್ದರಿಂದ ರಸ್ತೆ ಸಾರಿಗೆಯನ್ನು ಅತಿ ಹೆಚ್ಚಾಗಿ ಅವಲಂಬಿಸಿಕೊಂಡಿರ್ತಕ್ಕಂಥದ್ದು. ಅದೇ ರೀತಿ ಹಳ್ಳಿಗಳಿಗೆ ಬೇಕಾದ ವಸ್ತುಗಳನ್ನು ಪೂರೈಸ್ಕೊಳ್ಳಿಕ್ಕೆ, ಈಗ ಗ್ರಾಮೀಣ ಭಾಗದ ಪ್ರದೇಶಗಳಿಗೆ ಅಗತ್ಯ ಇರ್ತಕ್ಕಂಥ ಮೂಲಸೌಕರ್ಯಗಳನ್ನು ನಾವು ತಲುಪಿಸ್ಬೇಕಂದ್ರೆ ನಮಗೆ ವೆರಿ ಇಂಪಾರ್ಟೆಂಟಾಗಿ ಏನು ಬೇಕಾಗ್ತ ಬೇಕಾಗ್ತದೆ? ಎಸ್, ರಸ್ತೆ ಸಾರಿಗೆಯನ್ನು ನಾವು ಅವಲಂಬಿಸ್ಕೊಂಡಿರ್ಬೇಕಾಗ್ತದೆ, ಹೌದಾ? ಸೊ ಅದೇ ರೀತಿ ಸರಕುಗಳನ್ನು ಮತ್ತು ಸೇವೆಗಳನ್ನು ಇನ್ನೊಂದು ಕಡೆಗೆ ಸಾಗಿಸಲಿಕ್ಕೆ ಇದು ಪೂರಕವಾಗಿರ್ತದೆ. ಸೊ ರಸ್ತೆ ಸಾರಿಗೆಯನ್ನು ನಾವು ಬಳಕೆ ಮಾಡ್ಕೊಂಡು ಏನು ಮಾಡ್ತೀವಿ? ಸರಕು ಮತ್ತು ಸೇವೆಗಳನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಗಳಿಗೆ ಸಾಗಾಟ ಮಾಡುವಂಥ ಕೆಲಸವನ್ನು ಮಾಡ್ತಾ ಹೋಗ್ತೀವಿ. ಓಕೆ, ಸೊ ಅದೇ ರೀತಿ ರೈಲು ಸಾರಿಗೆಗೆ ಮತ್ತು ಜಲ ಸಾರಿಗೆಗೆ ಇದು ಪೂರಕವಾಗಿದೆ. ಈಗ ರೈಲು ಸಾರಿಗೆ, ಈಗ ರೈಲ್ವೆ ಸ್ಟೇಷನ್ನಲ್ಲಿ ಈಗ ರೈಲ್ ಗೂಡ್ಸ್ ರೈಲ್ಗಳು ಕೂಡ ಇದ್ದಾವೆ. ಅದೇ ರೀತಿ ವಾಯು ಸಾರಿಗೆಯಲ್ಲಿ ಸರಕು ಮತ್ತು ಸೇವೆಗಳನ್ನು ಎಕ್ಸ್ಪೋರ್ಟ್ ಮಾಡ್ತಕ್ಕಂತಹ ಅಥವಾ ತೆಗೆದುಕೊಂಡು ಹೋಗ್ತಕ್ಕಂಥ ವಾಯು ಸಾರಿಗೆ ವ್ಯವಸ್ಥೆಯೂ ಕೂಡ ಇದೆ. ಆದರೆ ಅವು ಏನು ಕೈಗಾರಿಕಾ ಪ್ರದೇಶಗಳಿಗೆ ಹೋಗಿ ಅವುಗಳನ್ನು ತೆಗೆದುಕೊಂಡು ಹೋಗ್ತಕ್ಕಂತಹ ಒಂದು ವ್ಯವಸ್ಥೆ ಅಲ್ಲಿ ಇರೋದಿಲ್ಲ. ಸೊ ಅದಕ್ಕೆ ಏನು ಮಾಡ್ತೀವಿ, ರಸ್ತೆ ಸಾರಿಗೆಯ ಮುಖಾಂತರ ರೈಲು ಸಾರಿಗೆ ಮತ್ತು ಜಲ ಸಾರಿಗೆ ಈ ಎರಡೂ ಸಾರಿಗೆಗಳಿಗೂ ಕೂಡ ಪೂರಕವಾಗುವಂಥ ರೀತಿಯಲ್ಲಿ ಈ ರಸ್ತೆ ಸಾರಿಗೆ ಕೆಲಸ ಮಾಡ್ತಾ ಹೋಗ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ತೀವಿ. ಸೊ ಇನ್ನು ರಾಷ್ಟ್ರೀಯ ಹೆದ್ದಾರಿಗಳು ಅಂತ ಬರ್ತವೆ, ನ್ಯಾಷನಲ್ ಹೈವೇಸ್, ಹೌದಾ? ಈಗ ಹೆದ್ ರಸ್ತೆಗಳ ವಿಧಗಳು ಅಂತ ಹೇಳಿ ತೆಗೆದುಕೊಂಡ್ರೆ ರಾಷ್ಟ್ರೀಯ ಹೆದ್ದಾರಿಗಳು, ನ್ಯಾಷನಲ್ ಹೈವೇಸ್, ಎಕ್ಸ್ಪ್ರೆಸ್ ವೇಗಳು, ರಾಜ್ಯ ಹೆದ್ದಾರಿಗಳು, ಜಿಲ್ಲಾ ಹೆದ್ ರಸ್ತೆಗಳು, ಹಳ್ಳಿ ರಸ್ತೆಗಳು, ಗಡಿ ರಸ್ತೆಗಳು, ಹಾಗೆಯೇ ಅಂತಾರಾಷ್ಟ್ರೀಯ ಹೆದ್ದಾರಿಗಳು ಅಂತ ಹೇಳಿ ನಾವು ರಸ್ತೆಗಳನ್ನು ವಿಭಾಗ ಮಾಡಿಕೊಂಡು ಅಧ್ಯಯನವನ್ನು ಮಾಡ್ತಾ ಹೋಗ್ತೀವಿ. ಸೊ ಅದರಲ್ಲಿ ರಸ್ತೆಯ ವಿಧಗಳು ಅಂತೇಳಿ ತೆಗೆದುಕೊಂಡಾಗ ರಾಷ್ಟ್ರೀಯ ಹೆದ್ದಾರಿಗಳ ಕಾರ್ಯಗಳು ಏನು? ಸೊ ನ್ಯಾಷನಲ್ ಹೈವೇಸ್, ಸೊ ಇವುಗಳ ಕಾರ್ಯಗಳು ಏನು? ಪ್ರಮುಖವಾಗಿ ಇವು ರಾಜ್ಯದ ರಾಜಧಾನಿಗಳು ಮತ್ತು ಪ್ರಧಾನ ಬಂದರುಗಳು ಮತ್ತು ಕೈಗಾರಿಕಾ ನಗರಗಳನ್ನು ಸಂಪರ್ಕಿಸುವಂಥ ಕೆಲಸವನ್ನು ಮಾಡ್ತವೆ. ಇದು ಪ್ರಶ್ನೆ ಆಗುತ್ತೆ ಇದು. ಓಕೆ, ಸೊ ರಾಷ್ಟ್ರೀಯ ಹೆದ್ದಾರಿಗಳು ಈ ಕೆಳಗಿನ ಯಾವ ಯಾವ ಸ್ಥಳಗಳನ್ನು ಏನು ಮಾಡ್ತವೆ, ಸಂಪರ್ಕಿಸುವಂಥ ಕೆಲಸವನ್ನು ಮಾಡ್ತವೆ ಅಂತ. ಅದರಲ್ಲಿ ಪ್ರಮುಖವಾಗಿ ರಾಜ್ಯದ ರಾಜಧಾನಿಗಳಾಗಿರ್ಬೋದು, ಪ್ರಧಾನ ಬಂದರುಗಳಾಗಿರ್ಬೋದು ಮತ್ತು ಕೈಗಾರಿಕಾ ನಗರಗಳನ್ನು ಸಂಪರ್ಕಿಸ್ತಕ್ಕಂಥ ಕೆಲಸವನ್ನು ಇದು ಮಾಡ್ತಾ ಹೋಗ್ತದೆ. ಓಕೆ, ಸೊ ಅದೇ ರೀತಿ ಭಾರತವನ್ನು ನೆರೆಯ ರಾಷ್ಟ್ರಗಳ ರಾಜಧಾನಿಯೊಡನೆ ಸಂಪರ್ಕಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಹೋಗ್ತದೆ. ಉದಾಹರಣೆಗೆ ನಮ್ಮ ಭಾರತದ ಆ ರಾಜಧಾನಿ ದೆಹಲಿಯನ್ನು ಬಾಂಗ್ಲಾದೇಶದ ರಾಜಧಾನಿ ಜೊತೆ ಸಂಪರ್ಕ ಮಾಡೋದಾಗಿರ್ಬೋದು, ಪಾಕಿಸ್ತಾನದ ರಾಜಧಾನಿಗಳ ಜೊತೆ ಸಂಪರ್ಕ ಮಾಡೋದಾಗಿರ್ಬೋದು. ಸೊ ಹೀಗೆ ನೆರೆಯ ರಾಷ್ಟ್ರಗಳ ರಾಜಧಾನಿಯೊಡನೆ ಸಂಪರ್ಕಿಸ್ತಕ್ಕಂಥ ಕೆಲಸವನ್ನು ಇದು ಮಾಡ್ತಾ ಹೋಗ್ತದೆ, ರೈಟ್. ಸೊ ಅದೇ ರೀತಿ ದೇಶದ ಪ್ರಮುಖ ಕೈಗಾರಿಕಾ ನಗರಗಳನ್ನು ಸಂಪರ್ಕಿಸ್ತದೆ. ಈಗ ನಮ್ಮ ದೇಶದಲ್ಲಿ ಪ್ರಮುಖ ಕೈಗಾರಿಕಾ ನಗರಗಳಿದ್ದಾವೆ. ಉದಾಹರಣೆಗೆ ನಮ್ಮ ಬೆಂಗಳೂರು, ಮುಂಬೈ, ಹೌದಾ, ಕೋಲ್ಕತ್ತಾ, ಇವೆಲ್ಲವೂ ಕೂಡ ಪ್ರಮುಖ ಕೈಗಾರಿಕಾ ನಗರಗಳು ಅಂತ ಹೇಳಿ ಕರೆಸ್ಕೊಳ್ತವೆ. ಸೊ ಇವುಗಳನ್ನು ಸಂಪರ್ಕಿಸ್ತಕ್ಕಂಥ ಕೆಲಸವನ್ನು ಈ ರಾಷ್ಟ್ರೀಯ ಹೆದ್ದಾರಿ ಮಾಡ್ತಾ ಹೋಗ್ತದೆ ಎನ್ನುವಂಥದ್ದು ನಮಗೆ ಗೊತ್ತಿರಬೇಕು. ಓಕೆ, ಸೊ ಇಷ್ಟು ಪಾಯಿಂಟ್ಗಳು ವೆರಿ ಇಂಪಾರ್ಟೆಂಟ್ ಆಗಿ ಈ ಇವತ್ತಿನ ಈ ಒಂದು ಕ್ಲಾಸಲ್ಲಿ ನಾವು ಡಿಸ್ಕಸ್ ಮಾಡಿದಂತಹ ಪ್ರಮುಖ ವಿಚಾರಗಳಾಗಿರ್ತವೆ. ಈ ಒಂದು ಕಾನ್ಸೆಪ್ಟ್ಗಳಿಂದ ಪ್ರಶ್ನೆಗಳು ಬರ್ಬೋದಂಥ ಸಾಧ್ಯತೆ ಬಹಳ ಹೆಚ್ಚಿಗೆ ಇರ್ತವೆ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ವಿಡಿಯೋದ ಲಿಂಕ್ಗಳನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಮತ್ತು ಅವ್ರನ್ನೂ ಕೂಡ ನಮ್ಮ ಟಾರ್ಗೆಟ್ ಕೆ ಎಸ್ ಯೂಟ್ಯೂಬ್ ಚಾನಲ್ನ ಸದಸ್ಯರನ್ನಾಗಿ ಮಾಡಿ. ಯಾರಿನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.